ಎಲ್ಲಾಕ್ಲೋ ಇದನ್ನ ಎಮ್ ಈ ಎಮ್ಮೆನಾ ಎಮ್ಮೆ ಇದು ಎಲ್ಲಾಕ್ಲಿ ಇದು. ಎನ್ಫೀಲ್ಡ್ನ ಅರ್ಧಾಕ್ತೀನಿ, ಎನ್ಫೀಲ್ಡ್ನ ಅರ್ಧಾಕ್ತೀನಿ ಒಂದಿನ. ಆಂಟಿ ಮದುವೆ ಮಾಡಲ್ವಾ ಜಗಂಗೆ?
ನಿನ್ಗೆ ಒಳ್ಳೇದಾಗ್ತದೆ ನಿನಗೆ ಸೂರ್ಯ, ಒಳ್ಳೇದಾಗ್ತದೆ ನಿನಗೆ.
ಜಗಂಗ್ ಮದುವೆ ಮಾಡಲ್ವಾ? ನೋಡ್ರಿ ಏನೋ ಬೈತಾವ್ರೆ ಇಲ್ಲಿ. ನಾನು ಇವನಿಗಿಂತ ಚಿಕ್ಕವನು, ನನಗೆ ಮದುವೆ ಮಾಡೋರೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಆರೋಗ್ಯಕ್ಕೆ ಹಾನಿಕರೇಶ್ವರ.
ನಮಸ್ಕಾರ ಗುರು ಎಲ್ಲರಿಗೂ. ಇವತ್ತು ನಾವು ರಿವ್ಯೂ ಮಾಡಕ್ ಹೋಗ್ತಿರೋ ಗಾಡಿ ತುಂಬಾ special, mid segment racing bike ಅಂತಾನೆ ಹೇಳ್ಬೋದು ಆ ಗಾಡಿನ. ಕನ್ಫ್ಯೂಷನ್ ಆಗ್ಬೇಡಿ, ನಾನು ರಿವ್ಯೂ ಮಾಡ್ತಿರೋದು ರಾಯಲ್ ಎನ್ಫೀಲ್ಡ್ನಲ್ಲ. ನಾವಿವತ್ತು ರಿವ್ಯೂ ಮಾಡಕ್ ಹೋಗೋದು ಈ ಗಾಡಿ ಎಲ್ಲ. ಅಲ್ಲಿದೆ ನೋಡಿ ಗಾಡಿ, ಅದು ರಿವ್ಯೂ ಮಾಡಕ್ ಹೋಗ್ತಾ ಇದೀವಿ. ಸಂಡೇ ಕ್ರಿಕೆಟ್ ಆಡೋ ಪ್ಲ್ಯಾನ್ ಫುಲ್ಲು ಚಿಕ್ಕಪ್ಪಲ್ಲ. ನಾವು ರಿವ್ಯೂ ಮಾಡಕ್ ಹೊರಟಿರೋ ಗಾಡಿ ಟೂ ಟ್ವೆಂಟಿ ರಾಯಲ್ ಎನ್ಫೀಲ್ಡ್ ಅಲ್ಲ. ರಾಯಲ್ ಎನ್ಫೀಲ್ಡು ಇನ್ನೊಂದು ದಿನ ಟೈಮ್ ಫುಲ್ ಟೈಮ್ ಬೇಕು ರಿವ್ಯೂ ಮಾಡೋದಕ್ಕೆ. ಸೊ ಅದಕ್ಕೆ ರಾಯಲ್ ಎನ್ಫೀಲ್ಡ್ನ ಇನ್ನೊಂದು ದಿನ ತೊಗೊತೀನಿ. ಯಾಕೆಂದರೆ ಕಂಪ್ಲೀಟಾಗಿ ನೆಗೆಟಿವಿಟಿ ಇರೋದೇ ರಾಯಲ್ ಎನ್ಫೀಲ್ಡಲ್ಲಿ. ಅಷ್ಟೆಲ್ಲ ನೆಗೆಟಿವಿಟಿ ಇದ್ರೂ ರಾಯಲ್ ಎನ್ಫೀಲ್ಡ್ ಯಾಕೆ ಇಷ್ಟೊಂಥರ ಡಾಮಿನೇಟ್ ಮಾಡ್ತಿದೆ ಅಂದರೆ ಅದಕ್ಕಿರೋದು ಒಂದೇ ಸೀಕ್ರೆಟು. ನೈಂಟೀಸಲ್ಲಿ ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಎಲ್ಲ ಗಾಡಿ ಓನರ್ಗಳು ಕೂಡ ನಮ್ಮ ಇಂಡಿಯನ್ ಜನಗಳೆಲ್ಲ ಫೋಕಸ್ ಮಾಡಿ ಬರೀ ಫ್ಯೂಯಲ್ ಎಫಿಷಿಯನ್ಸಿಗಳ ಕಡೆ. ಸೊ ಅದಕ್ಕೆ ನೈಂಟಿಯಿಂದ one twenty five C C ಗಾಡಿಗಳನ್ನ ಮಾತ್ರ ಇಟ್ಕೊಂಡಿದ್ರು ನೈಂಟೀಸಲ್ಲಿ.
ಅಯ್ಯೋ, ಯಾಕೆ ಜನರೇ?
ಅದೆಲ್ಲದ್ರ ಮಧ್ಯೆ ಒಬ್ಬನೇ ಒಬ್ಬ ಮಾತ್ರ ತುಂಬ ಮೆರೆದಾಡ್ತಾ ಇದ್ದ. ತ್ರೀ ಹಂಡ್ರೆಡಿಂದ ಫೈವ್ ಹಂಡ್ರೆಡ್ ಸಿ ಸಿವರೆಗೂ ಗಾಡಿನ ಬಿಟ್ಕೊಂಡು ಸಕ್ಕತ್ತಾಗಿ ಮೆರೆದಾಡ್ತಿದ್ದೆ ರಾಯಲ್ ಎನ್ಫೀಲ್ಡು. ನನಗೆ ಯಾರು ಕಾಂಪಿಟೇಟರ್ ಬರಲ್ಲ ಅಂತ ಅನ್ಕೊಂಡು ಸಖತ್ತಾಗಿ ಮೆರೆದಾಡ್ತಿದ್ದು ರಾಯಲ್ ಎನ್ಫೀಲ್ಡ್ಗೆ ಹೋಂಡಾದವರು ನೈನ್ಟೀನ್ ನೈಂಟಿ ನೈನಲ್ಲಿ ಫಸ್ಟ್ ಟಕ್ಕರ್ ಕೊಟ್ಟರು. Three hundred C C performance oriented ಬೈಕ್ನ ಮೊದಲನೇ ಸಲ ನೈನ್ಟೀನ್ ಮಾರ್ಕೆಟಲ್ಲಿ ಲಾಂಚ್ ಮಾಡಿದ್ರು. ಅವತ್ತು ಬ್ರೋ, ಅವತ್ತು ರಾಯಲ್ ಎನ್ಫೀಲ್ಡ್ ಅವ್ರು ಚಡ್ಡಿ ಬಿಚ್ಕೊಂಡು ಹೋಗಿದ್ದು. ಇದುವರೆಗೂ ಅವ್ರ ಚಡ್ಡಿನ ಅವ್ರ ಕೈಲಿ ಹಾಕೋಣಕ್ಕಾಗಿಲ್ಲ.
ನಮ್ಮ ಕಳ್ದಾಕ್ಬಿಟ್ರಲ್ಲೋ, ಕಳ್ದಾಕ್ಬಿಟ್ರಲ್ಲೋ.
ಮುಂಚೆ ಎಲ್ಲ ಇದ್ರಲ್ಲಿ ಏನೂ ಇರಲಿಲ್ಲ ಬೆಟ್ಟದಲ್ಲಿ. ಇವಾಗೆಲ್ಲ ಫುಲ್ ದೊಡ್ಡ ದೊಡ್ಡದಾಗಿ ಕಟ್ಬಿಟ್ಟು ಪಾಪ್ಯುಲಾರಿಟಿ ಮಾಡ್ಬಿಡೋರು ಅಷ್ಟೇ. ನಮ್ಮೂರು ಇದು, ನಮ್ಮೂರಿನ ಬೆಟ್ಟದಲ್ಲಿ ಬರೋ ಸೌಂದರ್ಯನೇ ಡಿಫ್ರೆಂಟು. ಆ್ಯಕ್ಚುಲಿ ನಮ್ಮಂಥ ಹುಡುಗರಿಗೆಲ್ಲ ಬೆಟ್ಟದ ಸೌಂದರ್ಯ ಬೇಕಿಲ್ಲ, ಬೆಟ್ಟಕ್ಕೆ ಬರೋ ಹುಡುಗಿರ ಸೌಂದರ್ಯನೇ ಸಾಕು.
ಓ, ಈ ಪ್ರಪಂಚದಲ್ಲಿರೋ ಹೆಣ್ಮಕ್ಳೆಲ್ಲ ಚೆನ್ನಾಗಿಲ್ಲಪ್ಪ.
ಮಾರ್ಕೆಟಲ್ಲಿ ಯಾವುದೇ ಗಾಡಿ ಬರ್ಬೋದು, ಯಾವುದೇ ಗಾಡಿ ದೊಡ್ಡ ಪರ್ಫಾರ್ಮೆನ್ಸ್ ಓರಿಯೆಂಟೇಷನಲ್ಲಿ ಹೆಸರು ಕೂಡ ಮಾಡ್ಬೋದು. ಕೆ ಟಿ ಎಮ್ ಬರ್ಬೋದು, ಪಲ್ಸರ್ ಬರ್ಬೋದು, ರಾಯಲ್ ಎನ್ಫೀಲ್ಡ್ ಬರ್ಬೋದು, ಇನ್ನೊಂದು ಬರ್ಬೋದು. ಆದರೆ ನಮ್ಮ ಇಂಡಿಯನ್ ಕಲ್ಚರ್ಗೆ ಸೂಟ್ ಆಗೋ ಥರ ಅಂತ ಗಾಡಿ ಲಾಂಚ್ ಮಾಡಿದ್ದು ಒಂದೇ Hero Honda, one of the greatest Badami ಗುರು ಇದು. ಪ್ಯಾಷನ್ ಪ್ರೋ, ದೊಡ್ಡ ಬಾದಾಮಿ ಇದು.
ಟೂ ಟ್ವೆಂಟಿಲಿರೋ ಮಜಾನೇ ಬೇರೆ ನಿಜವಾಗ್ಲೂ. N S two hundred ಬಂದು ಎಷ್ಟೇ ಆಳಿದ್ರು ಕೂಡ ಟೂ ಟ್ವೆಂಟಿ ಲೆವೆಲ್ಗೆಲ್ಲ ಅದು ಹೆಸರು ಮಾಡೋಕ್ಕಾಗಲ್ಲ. ಟೂ ಟ್ವೆಂಟಿ ಲವರ್ಸ್ಗೆ ಗೊತ್ತು ಟೂ ಟ್ವೆಂಟಿ ಪರ್ಫಾರ್ಮೆನ್ಸ್ ಏನು ಅಂತ. ಎನ್ ಎಸ್ ಇಟ್ಕೊಂಡಿರ್ಬೋದು, ಎನ್ ಎಸ್ ಟೂ ಹಂಡ್ರೆಡ್ ಸಖತ್ತಾಗಿ ರನ್ ಆಗ್ಬೋದು, ಎನ್ ಎಸ್ ಟೂ ಹಂಡ್ರೆಡ್ನ ಟಚ್ ಮಾಡೋಕೆ ಯಾರ ಕೈಲೂ ಆಗದೆ ಇರ್ಬೋದು. ಆದರೆ ನಾನು ಒಂದು ಹೇಳ್ತೀನಿ, ನಿಮ್ಮ ಎನ್ ಎಸ್ಸಿಗೆ ಫೌಂಡೇಶನ್ ಹಾಕಿ ಕೊಟ್ಟಿದ್ದೆ ಈ ಟೂ ಟ್ವೆಂಟಿ. ಎನ್ ಎಸ್ ಅಲ್ಲಿರೋದೇ ಈ ಟೂ ಟ್ವೆಂಟಿ ಜೀನು. ಹಲೋ ಜಗ, ಎಲ್ಲಿದ್ಯಾ?
ನೀನೆಲ್ಲಿದ್ಯಪ್ಪ?
ನಿಮ್ಮ ಕಂಪ್ನಿ ಗೇಟಲ್ಲೇ ಇದೀನಿ ಕಣೋ.
ಚಮಚ ನನ್ ಮಗನೇ, ಬಾರ ಈಚೆ.
ಇದಾ ಎನ್ಫೀಲ್ಡ್ ಪಕ್ಕಾ ರಿವ್ಯೂ ಅದು. ಎನ್ಫೀಲ್ಡ್ ಚೆನ್ನಾಗಿಲ್ಲ ಗುರು.
ಏನೋ ಮಾಡ್ತೀರ ಮಾಡಪ್ಪ, ದೊಡ್ಡ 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 ವ್ಯಕ್ತಿಗಳು.
ದೊಡ್ಡವರೇ ಕಣೋ ನಾವು, ನಿನ್ಗಿಂತ ಒಂದು ವರ್ಷ ಎರಡು ವರ್ಷ ದೊಡ್ಡವರು. ಅವನೇ ದೊಡ್ಡವನ್ ಕಣೋ, ನಾವೆಲ್ಲ ಚಿಕ್ಕವರು. ಚಡ್ಡಿ ಹಾಕೊಂಡು ಓಡಾಡ್ತೀವಿ ಅಂತವ ನೋಡಿಲ್ವಾ ಮಚ್ಚ? ಮಚ್ಚ ನೀನು ನಿಮ್ಮಂತ ಚಡ್ಡಿ ತಾನೇ ಹಾಕೊಂಡು ಓಡೋದು.
ಇಲ್ಲಪ್ಪ, ಅವೆಲ್ಲ ಚಿಕ್ಕ
ನಿಮ್ಮ ಅಪ್ಪಂಗೆ ಹೇಳ್ಬೇಕು, ನಿನ್ನ ಮಗ ದೊಡ್ಡವನಾಗನೆ ಮದುವೆ ಮಾಡೋಣ ಅಂತ. ನಿಮ್ಮಪ್ಪ ನಮಗೆ ಬುದ್ಧಿ ಹೇಳ್ಬೇಕು, ನಾವೇ ನಿಮ್ಮ ಅಪ್ಪಂಗೆ ಬುದ್ಧಿ ಹೇಳ್ಬೇಕಲ್ಲ ಜಗ. ಈಗ ಮಗಂಗೆ ಮದುವೆ ಮಾಡು ಅಂತ. ಮಚ ಮಚ ಈಗ ನಾನು ನೀನು ಹಿಂಗೆ ಸೀದಾ ನಿಮ್ಮ ಅಪ್ಪನ ಹತ್ರ ಹೋಗ್ಬಿಟ್ಟು ಅಣ್ಣೆ ನಿನ್ನ ಮಗಂಗೆ ಮದುವೆ ಮಾಡು ಅಂದರೆ ನಿಮ್ಮಪ್ಪ ಏನು ಹೇಳ್ತದೆ ಹೇಳು ಮಚ್ಚ? ಏನು ಹೇಳ್ತದೆ ನಿಮ್ಮಪ್ಪ? ಲೋಯ್, ಏನು ಹೇಳ್ತದೆ ನಿಮ್ಮಪ್ಪ?
ಹ್ಞೂ ಏನಾಗಲ್ಲ ಫಸ್ಟು.
ನೀನಾಗೋ ಫಸ್ಟು ಲೋಫರ್ ಅಂತ ನನಗೆ ಬೈತಾರ? ನಾನಿನ್ನು ಚಿಕ್ಕವನ್ ಕಣೋ ಮಾಮ್. ಇನ್ನು ಈ ಗಾಡಿ ಎಂಜಿನ್ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡೋದಾದರೆ two twenty C C engine ಬರುತ್ತೆ, ಲಿಕ್ವಿಡ್ ಕೂಲ್ಡ್ ಎಂಜಿನ್ ಬರುತ್ತೆ, ಟ್ವೆಂಟಿ ಹಾರ್ಸ್ ಪವರ್ ಬರುತ್ತೆ, eighteen point five newton meter torque ಬರುತ್ತೆ. One of the mid range ಟಾರ್ಕಲ್ಲಿ ಇದೊಂದು one of the best engine ಅಂತ ಹೇಳ್ಬೋದು. ಟೂ ತೌಸಂಡ್ ಒನ್ನಲ್ಲಿ ಇದೇ ಪಲ್ಸರ್ ಅವರು ಡಿ ಟಿ ಎಸ್ ಐ ಅಂತ ಗಾಡಿನ ಲಾಂಚ್ ಮಾಡಿದ್ರು. ನಿಮಗೆಲ್ಲ ಗೊತ್ತೇ ಇದೆ, ಡಿ ಟಿ ಎಸ್ ಐ ಅಂದರೆ ಡಿಜಿಟಲ್ ಟ್ವಿನ್ ಸ್ಪಾರ್ಕ್ ಪ್ಲಗ್ ಅಂತ ಹೇಳಿ. ಆ ಸಿಸ್ಟಮಲ್ಲಿ ಎರಡೆರಡು ಸ್ಪಾರ್ಕ್ ಪ್ಲಗ್ ಬರುತ್ತೆ ಒಂದು ಎಂಜಿನಲ್ಲಿ.
ಜೋಗೋ.
ಪಲ್ಸರ್ ಅವ್ರ ಎಂಜಿನಲ್ಲಿ ಯಾಕೆ ಅಷ್ಟೊಂದು ಪರ್ಫಾರ್ಮೆನ್ಸ್ ಇದೆ ಅಂದರೆ ಅದಕ್ಕೆ ಕಾರಣನೇ ಡಿ ಟಿ ಎಸ್ ಐ ಅನ್ನೋ ಜೀನು. ಜೊತೆ ಇನ್ನೊಂದು ಸೀಕ್ರೆಟ್ ಹೇಳಬೇಕು, ನಿಮ್ಗೆ ಗೊತ್ತೇ ಇಲ್ಲ, ಈ ಪಲ್ಸರಲ್ಲಿ ಕವಾಸಕಿ ಜೀನ್ ಹಂಗೆ ಉಳ್ಕೊಂಬಿಟ್ಟಿದೆ. ಯಾಕಂದರೆ ಒನ್ಸ್ ಅಪಾನ್ ಟೈಮ್ ಈ ಪಲ್ಸರ್ ಅವರು ಕೊಲಾಬ್ರೇಷನ್ ಆಗಿ ವರ್ಕ್ ಮಾಡ್ತಾಯಿದ್ರು ಕವಾಸಕಿ ಅವ್ರ ಜೊತೆ. ಸೊ ನಿಂಜಾ ಬೈಕಲ್ಲಿ ಏನಿದೆ ಜೀನ್, ಆ gene one of the gene ಈ ಪಲ್ಸರಲ್ಲಿ ಕೂಡ ಉಳ್ಕೊಂಬಿಟ್ಟಿದೆ. ಈ ಗಾಡಿನ ಯಾವ ಆ್ಯಂಗಲಲ್ಲಿ ನೋಡ್ತಾ ಇದ್ರು ಮನ್ಸಿಗೆ ಬೇಜಾರಾಗಲ್ಲ ಗುರು. ಟೂ ಹಂಡ್ರೆಡ್ ಎನ್ ಎಸ್ ಆದರೂ ಆಗಿರ್ಬೋದು, ಆರ್ ಎಸ್ ಟೂ ಹಂಡ್ರೆಡ್ ಆದರೂ ಆಗಿರ್ಬೋದು, ಅದು ಎಲ್ಲಾದರೂ ಮುಂದೆನೂ ಲುಕ್ಕಾಗಿ ನಿಂತ್ಕೊಳ್ಳೋದೆ ಟೂ ಟ್ವೆಂಟಿ ಎಫು. Bajaj ಅವ್ರು ಏನಾದರೂ ಮುಂದೆ ಒಂದಿನ ತಲೆ ಓಡಿಸಿ ಈ ಟೈರ್ನ ತೆಗೆದ್ಬಿಟ್ಟು ರೇಡಿಯಲ್ ಟೈರ್ನ ಹಾಕ್ಸ್ಬಿಟ್ರೆ ಮಾರ್ಕೆಟಲ್ಲಿ Bajaj ಅವ್ರನ್ನ ಮುಟ್ಟೋದಕ್ಕೂ ಆಗಲ್ಲ ಯಾರ ಕೈಲೂ. Bajaj ಅವರು ಇವತ್ತು ಡಾಮಿನೇಟ್ ಮಾಡ್ತಾ ಇದ್ದಾರೆ ಇಂಡಿಯಾದಲ್ಲಿ because of their engine ಅಷ್ಟೇ. ಅವ್ರದ್ದು ಒಂದು ಕಂಪ್ಲೀಟಾಗಿ ವಿಜುವಲ್ ಅಪಿಯರೆನ್ಸ್ ಆಗಲಿ ಅಥವಾ ನಮ್ಮ ಟೈರ್ ಗ್ರಿಪ್ ಆಗಲಿ ಅವ್ರದ್ದೆಲ್ಲ ಅಷ್ಟು ಚೆನ್ನಾಗಿಲ್ಲ. ರೇಡಿಯಲ್ ಟೈರ್ ಬಿಟ್ಟರೆ ಗಾಡಿನ ಯಾವ ಥರ ಬೇಕಾದರೂ ಬೆಂಡ್ ಮಾಡ್ಬೋದು. ಬಟ್ ಈ ಗಾಡಿದಲ್ಲಿ ಆ ಥರ ಲೀನ್ ಆ್ಯಂಗಲಲ್ಲಿ ಗಾಡಿನ ಮಲಗ್ಸೋಕ್ಕಾಗಲ್ಲ. ಮಲಗ್ಸೋಕೆ ಹೋದರೆ
ಎರಡು ಎರಡು ನಾಲ್ಕು ನಾಲ್ಕು ಎರಡು ಆರು.
ಸೀಟು ಫುಲ್ಲು ರಫ್ ಇದೆ ಗುರು. ಇದ್ರ ಮೇಲೆ ಕೂತ್ಕೊಂಡ್ರೆ ಕಂಫರ್ಟ್ ಅನ್ನೋದೇ ಇಲ್ಲ ಸೀಟಲ್ಲಿ. ಅಗ್ಲಕ್ಕೆ ಮಾತ್ರ ಇದೆ, ಬಟ್ ಫುಲ್ ಕುಷನ್ ರಫ್ ಇದೆ ಗಾಡೀಲಿ.
ಕಡೆನೆ ಬಾರೋ. ಇಲ್ಲ, ಅಲ್ಲೇ ನಡಿ ಆ ಕಡೆ.
ಇದೇನು ಗುರು, ಪಲ್ಸರ್ ಗಾಡಿಗೆ ಕೆ ಟಿ ಎಮ್ ಅಂತ ಹಾಕಿದ್ದಾರೆ ಮಾರ್ಕು.
ಎಷ್ಟು
ಕೆ ಟಿ ಎಮ್ದು ಇದು ಎಂಜಿನ್ನು.
ಸರ್? ಎಷ್ಟು?
ಇನ್ನೂರು ಇನ್ನೂರು ರೂಪಾಯಿಗೆ ಹಾಕಿ.
ಇನ್ನೂರಾ?
ಹ್ಞೂ ಸಾಕ ಇನ್ನೂರು ರೂಪಾಯಿಗೆ
ನಿಜಾನ ಇಲ್ಲ, ಇವತ್ತು ಕಮ್ಮಿ.
ಇರಲಿ ಮಡಿಕೊಮ್ಮ.
ಹಲೋ ಹಲೋ ಸ್ವಾಮಿ, ನಿಮ್ಮ ಅಮ್ಮಂಗೆ ಹೇಳ್ದೇನೆ. ಯಾವ
ಪೇ ಟಿ ಎಮ್ ಅದೇನಾ?
ಹ್ಞೂ ನಿಮ್ಮ ಅಣ್ಣ ಏನೋ ಹೇಳ್ತಾನೆ, ಏನು ಇವಾಗ ನಿಮ್ಮ ಅಮ್ಮ ಅಂತ ನನ್ನ ಮೇಲೆ ಕೇಳ್ತಾವ್ರೆ.
Two hundred. Ring ಹೋಗೋಣ. ಮಕ ಮುಚ್ಕೊ, ಅವ್ನಿಗೆ ತೋರಿಸ್ಬೇಡ, ಅವ್ನು ಯಾರಲ್ಲಿ ಕೂತವನೆ ಕನ್ನಡದವ ಅವನು. ಹೇಳ್ತೀನಿ ಬಾ. ಏ ಕನ್ನಡದವನಲ್ಲ ಕೇಳಲಿ, ದರಿದ್ರ
ಯಾರೋ ಹಿಂದೆ ಇರ್ತಾನಲ್ಲ ಹಿಂದೆ.
ಹುಡುಗ ಹೋಯ್ತು ಅಂತಡಿ, ಹುಡುಗನ್ ಕೇಳಲ್ಲ. ಎಲ್ಲ ನಮ್ಮೂರ್ದು ಹಣೆಯ ಬತ್ತೈತೆ ತಡಿ. ಜಗ ಮಕ ಮುಚ್ಕೋ, ಜಗ ಮಕ ಮುಚ್ಕೊಳೋ. ನಮ್ಮ ನಮ್ಮೂರ್ದೇ ನೀನು ಮಕ ಮುಚ್ಕೋತ, ನೀನು ನಾನು ಕೇ ನೀನು ಮಕ ಮುಚ್ಕೊಳ್ಳೋ. ಈಗ ನಾನು ಕೇಳ್ತೀನಿ ತಡಿ, ನಾನು ಅವನಿಗೆ ಕೇಳ್ತೀನಿ ತಡಿ. ಅಣ್ಣಯ್ಯ, ಇದೇ ಊರ ನಿಮ್ಮದು? ಇಲ್ಲಿ ಮೇಕೆಗಳಿಗೆ ಬೀಜ ಎಲ್ಲಿ ಹೊಡಿತಾರೆ? ಮೇಕೆಗಳಿಗೆ ಬೀಜ ಎಲ್ಲ ಯಾರು ಹೊಡಿ? ಎಲ್ಲಿ? ಈರಳ್ಳಿನಾ? ಇವನ್ಗೂ ಹೊಡ್ಸ್ಬೇಕಿತ್ತು, ನಮ್ಮ ಹಿಂದೆ ಕೂತಾನಲ್ಲ ಅವನಿಗೆ. ಹೌದಾ? ಮನುಷ್ಯ ಹೊಡಿತಾರ? ಇವನ್ಗೆ ಹೊಡ್ಸ್ಬೇಕು ಬೀಜ.
ಬರೀ ಇಂಥದೆಯಾ.
ಹೇ, ಮಾತ್ ನಿಲ್ಸಿ, ಬೆಂಕಿಲ್ಲ ತುನ್ಕರ್ಸಲೇ.